ಆಗಸ್ಟ್ 11ರಂದು ನಡೆಯಲಿರುವ ಅಧಿವೇಶನದಲ್ಲಿ ಒಳ ಮೀಸಲಾತಿ ಕುರಿತು ಚರ್ಚೆ ನಡೆಸಿ ಅನುಷ್ಠಾನಗೊಳಿಸಬೇಕು ಎಂದು ಮಾದಿಗ ಜಾತಿ ಉಪಜಾತಿ ಸಂಘಟನೆಗಳ ಒಕ್ಕೂಟದ ಕಲ್ಯಾಣ ಕರ್ನಾಟಕದ ಸಂಚಾಲಕರಾದ ರಾಜು ವಾಡೇಕರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಳ ಮೀಸಲಾತಿಗಳ ಕುರಿತು 3 ವರದಿಗಳು ನೀಡಿದ್ದು ಅದು ನಮ್ಮ ಪರವಾಗಿತ್ತು. ಈಗ ನಾಗಮೋಹನ್ ದಾಸ್ ವರದಿ ಬಂದ ಮೇಲೆ ಜಾರಿ ಮಾಡುವುದಾಗಿ ಹೇಳಿದ್ರೆ, ಆದರೆ ಅನೇಕ ರಾಜಕೀಯ ನಾಯಕರು ಈ ಮೀಸಲಾತಿ ಜಾರಿಗೆ ಮಾಡಬಾರದು ಎಂದು ಹೇಳುತ್ತಿದ್ದಾರೆ. ಮುಂದೆ ಇದೇ ರೀತಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದು, ನಾಳೆ ನಮ್ಮ ನಿಯೋಗ ಬೆಂಗಳೂರಿಗೆ ತೆರಳಲಿದ್ದು, ಇದಕ್ಕೂ ಬಗ್ಗದೆ ಹೋದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಬಂದ್ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಮೀಸಲಾತಿ ನಮ್ಮ ಈಗಾಗಲೇ 30 ವರ್ಷಗಳ ಹಿಂದೆ, 35 ವರ್ಷಗಳ ಕಾಲ ಒಳ ಮೀಸಲಾತಿಯಿಂದ ಎಲ್ಲ ಒಕ್ಕೂಟ ಸೇರಿ ಪ್ರತಿಭಟನೆ ನಾನಾ ರೀತಿಯಲ್ಲಿ ಪ್ರತಿಭಟನೆ ಮಾಡಿದರೂ ಕೂಡ ಇಲ್ಲಿವರೆಗೆ ಆಗಿಲ್ಲ. ಮೊನ್ನೆ ಆದಂಥ 1ನೇ ತಾರೀಕಿನ ನಾವು ಎಲ್ಲ ಜಿಲ್ಲೆಯಾದ್ಯಂತ ಎಲ್ಲ ನಗರದಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಲ್ಲ ತಾಲೂಕದಿಂದ ಬಂದು ಒಂದು ರೀತಿ ಆಕ್ರೋಶ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಅದು ಎಲ್ಲ ಜಿಲ್ಲೆ, ಕರ್ನಾಟಕ ಎಲ್ಲ ಜಿಲ್ಲೆಯಲ್ಲಿಯೂ ಆಯಿತು. ಆ ಸಿದ್ದರಾಮಯ್ಯವರು ಇನ್ನವರೆಗೂ ಅದರ ಬಗ್ಗೆ ಯೋಚನೆ ಮಾಡುತ್ತಾ ಇಲ್ಲ. ಈ ಒಳ ಮೀಸಲಾತಿ ಮಾಡ್ತೀನಿ ಅಂತೇಳಿ ರಾಮ್ ಮೋಹನ್ ದಾಸ್ ಅವರು ವರದಿ ಕೊಟ್ಟರು. ವರದಿ ಕೊಟ್ಟ ನಂತರ ನಾ ಆಲ್ರೆಡಿ ಅವರು ಬಂದ ತಕ್ಷಣ ಡಿಕ್ಲೇರ್ ಮಾಡ್ತೀನಿ ಅಂತೇಳಿ ಈಗ ಮತ್ತೆ ಕುಂಟು ನೆಪ ಹುಡ್ಕೊಂಡು ಮತ್ತೆ ನಾವು 16ನೇ ತಾರೀಕಿಗೆ ಕ್ಯಾಬಿನೆಟ್ ನಾವು ಕರಿತೀವಿ. ಕ್ಯಾಬಿನೆಟ್ನಲ್ಲಿ ಕರೆದು ಈ ಸ್ಪೆಷಲ್ ಕ್ಯಾಬಿನೆಟ್ನ ಕರಿತೀವಿ, ಇದಕ್ಕೋಸ್ಕರ ಕರೆದು ನಿರ್ಧಾರ ತೊಗೊತೀವಿ ಅಂತ ಹೇಳಿದ್ದಾರೆ. ಇದು ಇದಕ್ಕಿಂತ ಮುಂಚೆ ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿ ಕೊಟ್ಟಿತ್ತು, ನಮ್ಮ ಪರವಾಗಿತ್ತು. ಎರಡನೇದು ಕಾಂತರಾಜ್ ವರದಿ ಕೊಟ್ಟಿತ್ತು, ಅದು ನಮ್ಮ ಪರವಾಗಿತ್ತು. ಮತ್ತು ಮಾಧುಸ್ವಾಮಿ ವರದಿ ಕೊಟ್ಟರು, ಅದು ನಮ್ಮ ಪರವಾಗಿತ್ತು, ಮಾದ್ರ ಪರವಾಗಿ. ಈಗ ಆಲ್ರೆಡಿ ಅವರೇ ಸೃಷ್ಟಿ ಮಾಡಿದಂಥ ರಾಮ್ ಮೋಹನ್ ದಾಸ್ ಅವರ ವರದಿ ಬರಲಿ, ಅದು ಬಂದ ನಂತರ ನಾವೆಲ್ಲ ಕ್ಲಿಯರಾಗಿ ಎಲ್ಲರಿಗೂ ಇದು ಒಳ ಮೀಸಲಾತಿ ನಾವು ಮಾಡೇ ಮಾಡ್ತೀವಿ ಈಗ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದರು. ಇಲ್ಲಿವರೆಗೆ ಆ ವರದಿನೂ ಯಾಕೋ ಕುಂಟೆ ಆಡ್ತದೆ. ಹಿಂದಿನ ಕಾರಣದ ಕೈಗಳು ಪರಮೇಶ್ವರ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಬಲಗೈ ಏನು ಸಮುದಾಯದವರು ಇದ್ದಾರೆ, ಇದು ವಿರುದ್ಧ ಮಾಡ್ತಾರೆ, ಈಗ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಏನು ಮಾಡಿಲ್ಲ, ಈಗ ಮಾಡಬೇಡ ಅಂತೇಳಿ ಎಚ್ಚರಿಕೆ. ಅವ್ರಿಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀವಿ ನಾವು ಮಾದಿಗ ಸಮಾಜದವರು. ಇಲ್ಲಿವರೆಗೆ 35 ವರ್ಷ ನಾವು ಯಾವುದೂ ಉಗ್ರ ಹೋರಾಟ ಮಾಡಿಲ್ಲ. ಈಗ ಒಂದು ವೇಳೆ 16 ತಾರೀಕು, ಈಗ 11 ತಾರೀಕು ಮುಂದೆ ಬರ್ತಕ್ಕಂಥ ಸೆಷನ್ನಲ್ಲಿ ತಾವು ಹೇಳಿಲ್ಲ ಅಂದರೆ ಇದು ಉಗ್ರವಾಗಿ ವಿಧಾನಸೌಧನೇ ಮುತ್ತಿಗೆ ಹಾಕ್ಬೇಕಂತೇಳಿ ನಾವೆಲ್ಲ ಮಾದಿಗ ಸಂಘಟನೆಗಳು ಒಕ್ಕೂಟದಿಂದ ನಾವು ತಮಗೆ ಹೇಳೋಕೆ ಇಷ್ಟಪಡ್ತೀವಿ. ಆದಷ್ಟು ಮಟ್ಟಿಗೆ ಯಾವುದೇ ಏನೂ ತಪ್ಪು ಮಾಡಿಲ್ಲ ನಾವು, ಇನ್ನುವರೆಗೆ ಯಾವ ಶಾಂತಿ ರೀತಿಯಿಂದ ಪ್ರತಿಭಟನೆ ಮಾಡಿದ್ದೀವಿ. ಮುಂದೆ ಒಂದೇಳೆ ಇದೇ ರೀತಿ ನೀವು ಕುಂಟಾಟ ನಡೆದರೆ, ವಿರೋಧ ಮಾಡಿದರೆ ಯಾರಿಗೆ ಏನು ಬಂದದ? ರಾಮದಾಸ್ ಅಂತ ವರದಿಯನ್ನು ಕೊಟ್ಟಿದ್ದಾರೆ, ಯಾರಿಗೆ ಏನು ಪಾಲಿದೆ? ನಮ್ಗೆ 7%, 6%, 4%, 2%, 1%.
ಸಮವಾಗಿ ಮಾಡಿದ್ದಾರೆ ಅವರು, ವಿಚಾರ ಮಾಡೇ ಮಾಡಿದ್ದಾರೆ. ಅದಕ್ಕೂ ಒಪ್ತಾ ಇಲ್ಲ, ಅದು ಬೇಡ, ಅದೇ ಕಂಟಿನ್ಯೂಡು ಅಂದ್ರೆ ಒಬ್ಬರೇ ಫಾಯ್ದಾ ತೊಗೊಂತಿದ್ದಾರೆ. ಅದಕ್ಕೋಸ್ಕರ ನಮ್ಮ ಮಕ್ಕಳು ಈಗ ಆಲ್ರೆಡಿ ಎಜುಕೇಷನ್ ಮುಗಿದು.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.